ಬಿಗ್ ಬಾಸ್ ಇದು ಏನಾಗಿದೆ ಅದನ್ನ ಹೇಳ್ತಾ ಇದೀನಿ, ಮುಚ್ಕೊಂಡು ಹೇಳಕ್ ಬಿಡು.
ಆಯ್ತು.
ಹಾ,
ಮನೆ ಒಳಗೆ ಕಳ್ಸಕ್ ಮುಂಚೆ, ಅಗ್ರಿಮೆಂಟ್ ಸೈನ್ ಮಾಡಕ್ ಮುಂಚೆ ನಿಮ್ ಜೊತೆ 4 ಅವರ್ ಇಂಟರ್ವ್ಯೂ ನಡೆಯುತ್ತೆ. 4 ಅವರ್ಸ್, 4 ದಿನ ಪಾರ್ಟ್ ಪಾರ್ಟ್ ಪಾರ್ಟು.
4 ಅವರ್ ಅಲ್ಲ, 4 ದಿನ ಬೇರೆ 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 ತರ. ಒಳಗೆ ಹೋಗಿದ ಮುಂಚೆ ಅವ್ರು ಯಾರು ಅಲ್ಲ, ಹೋಗ್ ಬಂದ್ಮೇಲೆ ಜಸ್ಟ್ because ಅವ್ರು ಬಿಗ್ ಬಾಸ್ ಅಲ್ಲಿ ಹೋಗಿ ಬಂದಿದ್ದಾರೆ ಅನ್ಬಿಟ್ಟು ಎದೆ ಹಿಂಗಾಗ್ಬಿಡುತ್ತೆ
ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅನ್ನೋ ಅರ್ಜಲ್ಲಿದ್ದಾರೆ.
ಇನ್ನೂ ಜಾಸ್ತಿ.
ಅರ್ಜು ನಾನು ಹೇಳ್ತಾ ಇರೋದು, ಬಂದ್ರೆ ಹೋಗೋಣ ಅಲ್ಲ, ನಾನು ಹೋಗ್ಬೇಕು, ಚಾನ್ಸ್ ಸಿಕ್ಕಿದ್ರೆ ನಾನು ಏನ್ ಬೇಕಾದ್ರೂ ಮಾಡಿ ಒಳಗಡೆ ಹೋಗ್ತೀನಿ ಅನ್ನೋರು ಒಂದ್ 10,000 ಜನ ಇರ್ಬೋದು.
ಆಮೇಲೆ ಕೆಲವ್ರು ಹೇಳ್ತಾರೆ ದುಡ್ಡು ಕೊಟ್ಟು ಹೋಗ್ಬೋದಾ ಬ್ರೋ, ನಮ್ಗೆ ನೀವು ನಂಬಲ್ಲ. ಫೋನ್ ಮಾಡ್ತಾರೆ ಮಗ, ನಿಂಗೂ ಮಾಡಿರ್ತಾರೆ, ಸರ್ 20 ಲಕ್ಷ ಸರ್.
ಮಾಡ್ತಾರೆ, ನನಗೂ ಬರುತ್ತೆ. ಎಷ್ಟು ಖರ್ಚಾಗ್ಲಿ ಸರ್, ನಂದೊಂದು ಒಳಗೆ ಹಾಕ್ಸಿ ಸರ್ ಈ ಸರ್.
ಗುಂಪುಗಾರಿಕೆ ಅದು, ಗ್ರೂಪಿಸಮ್, ಬಕೆಟ್ಗಳು, ಅದು ಏನಾದ್ರೂ ಅಂದ್ರು ನಾವು ಈ 3 ಜನ ಇವತ್ತಿಗೂ ಹಂಗೆ ಇದೀವಲ್ಲ, ಅದೇ ಖುಷಿ.
ಬಕೆಟ್ಗಳು.
ಒಳಗ್ ಹೋದ್ಮೇಲೆ ನೀವಂತರ ಅಲ್ಲಿ ಚಕ್ರವ್ಯೂಹ ಇದ್ದಂಗೆ, ಆಚೆ ಬರೋಕ್ಕಾಗಲ್ಲ, ಬೇದಿಸ್ಕೊಂಡಂತೂ ಬರೋ ಸೀನೇ ಇಲ್ಲ.
ಹೌದು, ನಾನೇ 4ನೇ ದಿನ ಮೈಕ್ ಕಿತ್ತು ಎದ್ಬಿಟ್ಟಿದ್ದೆ, ಹೋಗ್ಬಿಡ್ತೀನಿ ನನ್ನ ಕೈಲಾಗಲ್ಲ ಅಂತ.
ನಾನು ಅಷ್ಟೇ. ನಿಜ ಹೇಳ್ಬೇಕು ಸುಳ್ಳು ಹೇಳ್ಬೇಕು ಮಗ,
ಇಲ್ಲ ಅಂದ್ರೆ ಅದು ಅಗ್ರಿಮೆಂಟ್ ಪ್ರಕಾರ ಹಂಗೆ ಹೇಳಂಗಿಲ್ಲ. ಸೊ ಹಂಗಾಗಿ ನಾವು ಹೇಳಿರ್ಲಿಲ್ಲ,
ಹೇಳ್ಕೊಂಡಿರ್ಲಿಲ್ಲ ಆಕ್ಚುಲಿ, ಬಟ್ ಗೊತ್ತಿತ್ತು ಇವನ್ ಬರ್ತಾನೆ ಅಂತ ಗೊತ್ತಿತ್ತು ನನ್ಗೆ.
ಹೇಳ್ಕೊಂಡಿರ್ಲಿಲ್ಲ ಆಕ್ಚುಲಿ. ಗೊತ್ತಿತ್ತು ಅಂದ್ರೆ ಪಕ್ಕಾ ಇನ್ಫಾರ್ಮೇಶನ್ ಇತ್ತು ಇವನ್ ಬರ್ತಾನೆ ಅಂತ, ಪಕ್ಕಾ ಇನ್ಫಾರ್ಮೇಶನ್ ಇತ್ತು ಶಾಲಿಯಕ್ಕನೂ ಬರ್ತಾಳೆ ಅಂತ. ಅಂದ್ರೆ ಆ ಸೀಸನ್ ಅಲ್ಲಿ ಏನಾಗಿತ್ತು ಅಂತಂದ್ರೆ ಲಿಸ್ಟ್ ಲೀಕ್ ಆಗಿತ್ತು, ವಿದಿನ್ 24 ಅವರ್ಸ್ ಮುಂಚೆ ಲೀಕ್ ಆಗಿತ್ತು ಲಿಸ್ಟ್.
ಮಜಾ ಹೆಂಗ್ ಗೊತ್ತಾ? ಹೌದು, ಇಲ್ಲಿ
ಮಜಾ ಏನು ಅಂದ್ರೆ ಮೀಟ್ ಮಾಡಿದೀವಿ ನಾವು.
ಹಿಂದಿನ ದಿನ ಮೀಟ್ ಆಗಿದ್ದೀವಿ. ಹಿಂದಿನ ದಿನ ಮೀಟ್ ಆಗಿ ನಾನು ಇವನ್ಗೆ ಆಯ್ತಪ್ಪ ನಾಳೆ ಹೋಗ್ಬಾ, ಆಲ್ the best ಅಂತ ಹೇಳಿದ್ದೀನಿ.
ನಾನು ಇವನಿಗೆ ಹೇಳಿದೀನಿ, ಮಚ್ಚ ನನ್ನ ಹತ್ರ ಡೌ ಕಟ್ಬೇಡ ಬಿಡು, ನಮ್ಗೆಲ್ಲ ಅವಾಗ ಸೋಷಿಯಲ್ ಮೀಡಿಯಾದಿಂದ ಯಾರು ಇನ್ನೂ ಕರಿತಾ ಇರಲಿಲ್ಲ. ಫಸ್ಟ್ ಟೈಮ್ ನನ್ನೇ ಕರೆದಿದ್ದು ಸೋಷಿಯಲ್ ಮೀಡಿಯಾ.
ಹೌದೌದು,
ಇವನ್ನೆಲ್ಲ ಆಲ್ರೆಡಿ ಟಿವಿಲಿ ಇವರೆಲ್ಲ ಸೂಪರ್ ಸ್ಟಾರ್ಸ್, ಅಂದ್ರೆ ಸೆಲ್ಫಿ ತಗೊಳ್ಳೋ ರೇಂಜಲ್ಲಿ ಇದ್ರು ಅವ್ರು ಆಲ್ರೆಡಿ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಏನಾಯ್ತು,
ಏನಿದೆ ಡೈರೆಕ್ಟ್ ಆಗಿ ಹೇಳು.
ಹಾಗಾಗಿ ಇಬ್ರು ಮೀಟ್ ಮಾಡಿದ್ರು ಸಹಿತ ಆಯ್ತಪ್ಪ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋದ್ವಿ, ಅವ್ನ ಪಾಡಿಗೆ ಹೋದ್ವಿ. ಅಲ್ಲಿ ಒಳಗಡೆ ಬಂದಾಗ ಹೆಂಗೆ ಅಂದ್ರೆ ಇಬ್ರಿಗೂ ಏನು ಡೌಗಳು ಮಾಡಿದ್ವಿ,
ನಮ್ಮಿಬ್ರಿಗೆಲ್ಲ ಶಾಲಿನಿಗೂ ಸೇರಿಸಿ.
ಶಾಲಿನಿಗೂ ಸೇರಿಸಿ ಏ ಡೌಗಳು ಮಾಡಿದ್ರಪ್ಪ. ಇಲ್ಲ ಬಟ್ ಶಾಲಿನಿ ಯಾಕಂದ್ರೆ ಗೊತ್ತೇ ಇಲ್ಲ ಬಿಡು ನಂಗೆ. ಶಾಲಿನಿ ಮೀಟ್ ಮಾಡೇ ನಾನು ಯಾವುದೋ ಕಾಲ ಆಗ್ಬಿಟ್ಟಿತ್ತು. ಆಫೀಸ್ ಬಿಟ್ಮೇಲೆ ನಾನು ಮೀಟೇ ಮಾಡಿರ್ಲಿಲ್ಲ. ಅಲ್ಲಿ ಬಂದಾಗ ನಾನು ಫಸ್ಟ್ ಡೇ ಮೇಡಮ್ ಅಂತಾನೆ ಮಾತಾಡ್ಸಿದ್ದು, ಶಾಲಿನಿ ಮೇಡಮ್ ಅಂತ.
ಹೌದೌದು. ಬಟ್ ಏನ್ ಮಜಾ ಗೊತ್ತಾ, ಒಳಗ್ ಹೋದ್ವಿ. ಒಳಗ್ ಹೋದ್ಮೇಲೆ ಆಬ್ವಿಯಸ್ಲಿ ನಾವು 3 ಜನ ಎಷ್ಟು ಒಂದು 15 ವರ್ಷದಿಂದ FM ಅಲ್ಲೆಲ್ಲ ಒಟ್ಟಿಗೆ ಕೆಲಸ ಮಾಡಿದೀವಿ. ಏನೊಂದು ಟ್ಯಾಗ್ ಕಟ್ಟರು ಕಟ್ಟರು ಕಟ್ಟರು, ಗುಂಪುಗಾರಿಕೆ, ಅದು ಗ್ರೂಪಿಸಮ್, ಬಕೆಟ್ಗಳು, ಅದು ಏನಾದ್ರೂ ಅಂದ್ರು ನಾವು ಈ 3 ಜನ ಇವತ್ತಿಗೂ ಹಂಗೆ ಇದೀವಲ್ಲ, ಅದೇ ಖುಷಿ.
ಬಕೆಟ್ಗಳು. ಬಟ್ ಇವತ್ತು ನಾನು ಹೇಳೋದೇ, ನೀವು ಎಪಿಸೋಡ್ಸ್ ನೋಡಿ, ನಾವು ಆಟನ ಆಟ ತರಾನೇ ಆಡಿದೀವಿ. ಅವತ್ತು ನಾಮಿನೇಟು ಮಾಡ್ಕೊಂಡಿದೀವಿ ಮಗ,
ಹೌದು, ಒಬ್ಬರು ಮಾಡಿದೀವಿ.
ಮಾಡಿದೀವಿ, ನಾಮಿನೇಟು ಮಾಡ್ಕೊಂಡಿದೀವಿ ನಾವು. ಇಲ್ಲ ಬಿಗ್ ಬಾಸ್ ಏನಿಲ್ಲ, ಅದು it's a one stepping stone. ಅದು ನೀವು ಅದನ್ನ ಕರೆಕ್ಟಾಗಿ ಬಳಸ್ಕೊಂಡು ಮೇಲೆ ಏರಕ್ಕಾದ್ರೆ ಏರ್ಬೋದು, ಇಲ್ಲ ಅಲ್ಲೇ ನಿಂತ್ಕೊಂಡ್ರೆ ನಿಲ್ಬೋದು, ಇಲ್ಲಿ ಇಳಿದು ಹೋಗ್ಬೋದು. ಅದೊಂದು ಮೆಟ್ಲ್ ತರ ಅಷ್ಟೇ. ಬಟ್ ಏನೋ ಮ್ಯಾಜಿಕ್ ಆಗ್ಬಿಡುತ್ತೆ ಅನ್ನೋದನ್ನ ಒಪ್ಪಲ್ಲ ನಾನು. ಬಟ್ ಒಂದಂತೂ ಸತ್ಯ, ಪಾಪ್ಯುಲಾರಿಟಿ ಸಿಗುತ್ತೆ, ನಿನ್ಗೊಂದು ಫೇಸ್ ವ್ಯಾಲ್ಯೂ ಸಿಗುತ್ತೆ.
ಪಾಪ್ಯುಲಾರಿಟಿ, ಜನಮನ್ನಣೆ ಏನಿದೆ ಸಿಗತ್ತೆ
ನೀನ್ ಸೆಲೆಬ್ರಿಟಿ ಆಗ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಬಟ್ ಪಾಪ್ಯುಲಾರಿಟಿ ಅಂತೂ ಸಿಗುತ್ತೆ ನಿನಗೆ.
ಮಚ್ಚೆ. ಇವತ್ತಿಗೆ ಪಾಪ್ಯುಲರ್ ಆದ್ರೆ ಅವ್ರೇನ್ ಸೆಲೆಬ್ರಿಟಿ ಅನ್ಬೋದು ಮಚ್ಚ, ಅದಕ್ಕೆ ಡೆಫಿನೇಷನ್ ಇಲ್ಲ ಇವಾಗ.
ಅಲ್ಲ ಹಂಗ ಅನ್ಕೋತಾರೆ ಇಲ್ಲ. ಸಿ
ಬಟ್ ಏನ್ ಗೊತ್ತಾ, ಅವ್ನು ಹೇಳ್ದಂಗೆ ನಿಮ್ಗೆ ಹೆಂಗ್ ತಗೋತೀರಾ ಹಾಗೆ. ನನ್ನ ಜೀವನದಲ್ಲಿ ನಂಗೆ ತುಂಬಾನೇ ಬೆನಿಫಿಟ್ ಆಯ್ತು.
ಸಿ, ನಮ್ಗೆ ನಾನೇಂದ್ರೆ
ಏನಂದ್ರೆ 4 ಜನ ಗುರ್ತಿಡಿತಾ ಇದ್ರು, ಅದಾದ್ಮೇಲೆ ಒಂದು 4 ಲಕ್ಷ ಜನ ಗುರ್ತಿಡಿಯಂಗಾಯ್ತು. ಅದಾದ್ಮೇಲೆ ನನಗೆ ಸ್ವಲ್ಪ ಜಾಸ್ತಿನೇ ಬೆನಿಫಿಟ್ ಆಯ್ತು ಅಂದ್ಕೊಳ್ಳಿ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಇವತ್ತಿಗೂ ನಾನು ಕಲರ್ಸ್ ಕನ್ನಡದಲ್ಲಿ ಶೋ ಮಾಡ್ತಾ ಇದ್ದೀನಿ. ಆಮೇಲೆ ಅಲ್ಲ, ಮುಂಚೆನೂ ಮಾಡ್ತಾ ಇದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ, ಅದು ಬೇರೆ ಪ್ರಶ್ನೆ. ಬಟ್ ನನ್ನ ಜೀವನದ ಒಂದು ದೊಡ್ಡ ಘಟ್ಟ ನನ್ನ ಮದುವೆ, ಅದನ್ನು ಕೂಡ ಕಲರ್ಸ್ ಕನ್ನಡದವರೇ ಮಾಡಾಕ್ಬಿಟ್ರು.
ಫ್ರೀ ಆಗಿ, ಫ್ರೀ ಆಫ್ ಕಾಸ್ಟ್.
ಅಪ್ಪ ಎಲ್ಲೆಲ್ಲಿ ಏನೇನು ಖರ್ಚಾಗಿದೆ ನನಗೆ ಗೊತ್ತು.
Payment ತಗೊಂಡ ಅದು?
ಬಿಗ್ ಬಾಸ್ ಇದು ಏನಾಗಿದೆ ಅದನ್ನ ಹೇಳ್ತಾ ಇದ್ದೀನಿ, ಮುಚ್ಕೊಂಡು ಹೇಳಕ್ ಬಿಡು.
ಹ್ಞೂ, ಆಯ್ತು.
ಹಾ, ಸೊ
ಬಟ್ ಅಲ್ಲ ಮಗ, ಮ್ಯಾರೇಜ್ ನೀವು ಪೇಮೆಂಟ್ ತಗೊಂಡಂತೆ.
ಆಂಕರಿಂಗ್ ಚಾರ್ಜ್ ನ ತಗೋ. ಪ್ರಪಂಚದಲ್ಲಿ ನಾನೊಬ್ಬನೇ ಏಕೈಕ ವ್ಯಕ್ತಿ ಇರ್ಬೋದು. ನನ್ನ ಮದುವೆಗೆ ನಂದೇ ಆಂಕರಿಂಗ್ ಇತ್ತು. ಆಂಕರಿಂಗ್ ನನ್ನ ಫ್ರೀಯಾಗಿ ಮಾಡಬಾರ್ದು. ಒಬ್ರು ದೊಡ್ಡವರು ಹೇಳಿದ್ದಾರೆ, if you are talented don't do it for free ಅಂತ. ಸೊ ಹಾಗಾಗಿ I didn't do it for free, payment ಬಂತು ನನಗೆ.
ಅದೇ ಗೊತ್ತಾಯ್ತು ನಂಗೆ. ನಾಚಿಕೆ ಮಾನ ಮರ್ಯಾದೆ.
ಬಟ್ ಅದಾಗಿದೆ. ಅದಾದ್ಮೇಲೆ ನಾನು ಒಂದು ಸಿನಿಮಾ ಎಲ್ಲ ಮಾಡಿದೆ. ಅದಾದ್ಮೇಲೆ ಒಂದೇನು 2-3 ಸಿನಿಮಾ ಮಾಡಿದೆ. ಒಂದು ಸಿನಿಮಾ ಅಂತೂ ಬಾಂಬೆ ಮಿಠಾಯಿ ಅಂತ ನಾನು ಫಸ್ಟ್ ಟೈಮ್ ಹೀರೋ ಆಗಿ ಮಾಡಿದ ಸಿನಿಮಾ. ಸಂತೋಷ್ ಥಿಯೇಟ್ರಲ್ಲಿ, ದೊಡ್ಡ ಥಿಯೇಟರ್ ಅದು ಆ್ಯಕ್ಚುಲಿ. 100 ದಿನ ಓಡ್ತು, ಜನ ಸೇರಿದ್ರು, ಇನ್ನೊಂದಷ್ಟು ಜನ ಒಳ್ಳೊಳ್ಳೆ ಪರಿಚಯ ಆಯ್ತು, ಎಲ್ಲೆಲ್ಲ ಬೇರೆ ಬೇರೆ ದೇಶದವರೆಲ್ಲ ಕರ್ಸ್ಕೊಂಡ್ರು ನಮ್ಮನ್ನ.
ಹೌದು. ಸಿ, ಒಂದೇನು ಅಂತಂದ್ರೆ ಒಳ್ಳೆ ಕಾಂಟ್ಯಾಕ್ಟ್ ಬೆಳೆಯುತ್ತೆ. ಇವತ್ತು ಸಹಿತ ನಮ್ಮನ್ ಬಂದು ಒಂದ್ ದಿನದಲ್ಲಿ 50 ಜನ ಮಾತಾಡಿಸ್ತಾರೆ ಅಂದ್ರೆ ಮಿನಿಮಮ್ 35ರಿಂದ 40 ಜನ ಬಿಗ್ ಬಾಸ್ ಬಿಗ್ ಬಾಸ್ ಅಂತಾನೆ ಮಾತಾಡ್ಸೋದು. ಆಮೇಲೆ ಉಳಿದವರು ನ್ಯೂಸಲ್ಲಿ ನೋಡ್ತೀವಿ, ನೀವು ಗಿಚ್ಚಿ ಗಿಲಿ ನೋಡ್ತೀವಿ, ಅದೇನೇ ಇರ್ಬೋದು. ಬಟ್ ಬಿಗ್ ಬಾಸ್ ಫಸ್ಟ್ 35 ಜನ ಅಂತೂ 50ರಲ್ಲಿ ಬಿಗ್ ಬಾಸ್ ಅಲ್ಲಿ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು, ಹಂಗೆ ಬರುತ್ತೆ. ಸೊ ನೀವು ಹೇಳ್ದಂಗೆ ಇನ್ನೊಂದು, ಕೆಲವ್ರು ಮರೆ ಆಗ್ತಾರೆ, ಕೆಲವ್ರು ಕಾಣೆ ಆಗ್ಬಿಡ್ತಾರೆ, ಕೆಲವ್ರು ದಿಕ್ಕಿಲ್ದಂಗೆ ಎಲ್ಲೋ ಬಿಡ್ತಾರೆ, ಏನೇನೋ ಆಗಿದೆ. ಬಟ್ ನಮಗೆ ಇವತ್ತಿಗೂ ಜನ ಬಿಗ್ ಬಾಸ್ ಇಂದ ಗುರುತಿಸ್ತಾರಲ್ಲ, ಅದಕ್ಕೆ ನಾವು ಬಿಗ್ ಬಾಸ್ ಒಂದು ಋಣಿ ಆಗಿರ್ಲೇಬೇಕು.
ಬಟ್ ಏನು ಗೊತ್ತಾ, ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ನನ್ನ ಪ್ರಕಾರ ಅಷ್ಟು ಜನಕ್ಕೂ ಬ್ಯೂಟಿಫುಲ್ ಲೈಫ್ ಇರುತ್ತೆ.
ಇರತ್ತೆ.
ಹಾಳು ಮಾಡ್ಕೊಳ್ಳೋದು ಎಲ್ಲಿ ಅಂದ್ರೆ ಫಾಲ್ಸ್ ಪ್ರೆಸ್ಟೀಜ್ ಅಂತೀವಿ ನಾವು. ಅಂದ್ರೆ ಅವರದ್ದು ಅಲ್ಲದೆ ಇರುವಂತ ಒಂದು ಪ್ರೆಸ್ಟೀಜ್ ಅದು. ಒಳಗೋಗಿದ ಮುಂಚೆ ಅವ್ರು ಯಾರೂ ಅಲ್ಲ, ಹೋಗ್ ಬಂದ್ಮೇಲೆ ಜಸ್ಟ್ because ಅವ್ರು ಬಿಗ್ ಬಾಸ್ ಅಲ್ಲಿ ಹೋಗಿ ಬಂದಿದ್ದಾರೆ ಅನ್ಬಿಟ್ಟು ಎದೆ ಹಿಂಗಾಗ್ಬಿಡುತ್ತೆ. ನಾನೇ ದರ್ಶನ್, ನಾನೇ ಸುದೀಪು, ನಾನೇ ಇದು, ನಾನೇ ಗಣೇಶ್.
ಸಿ, ನಾನು ಹೇಳೋದಿಷ್ಟೇ
ನಾನು ಹೇಳೋದು ಯಾಕೆ ಬೇಕದು? ನೀವ್ ಏನಿದ್ರು ಜನ ಪ್ರೀತಿ ಕೊಡ್ತಾ ಇದ್ರೆ ಜನ ಫೇಮಸ್ ಮಾಡ್ತಾರೆ. ಹಂಗ ನೋಡೋಕೋರೆ ಇವತ್ತು ದೊಡ್ಡ ದೊಡ್ಡ ಹೀರೋಗಳೇ ಪಾಪ ಒಂದೊಂದ್ಸಲಿ ಸಿನಿಮಾಗಳು ಓಡಲ್ಲ ಅಂತ ಕಷ್ಟಪಡ್ತಾರೆ. ಅಂಥದ್ರಲ್ಲಿ ಇವರು ಜಸ್ಟ್ ಒಂದ್ ಏನೋ ಬಿಗ್ ಬಾಸ್ ಅನ್ನೋ ಶೋ ಒಳಗೆ ಹೋಗ್ಬಂದ್ಬಿಟ್ಟು ಹಿಂಗ್ ನಾನು ಹಂಗೆ ಏನು, ಅದಕ್ಕಿಂತ ಮುಂಚೆ ದಿನಕ್ಕೆ 5,000 ತೊಗೊಂತಿರ್ತಾರೆ. ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಒಂದ್ ದಿನಕ್ಕೆ 5 ಲಕ್ಷ ಅಂತಾರೆ. 2 ದಿನ ಕೊಟ್ಟು ಕರ್ಸ್ಕೋತಾರೆ ಜನ, ಮೂರನೇ ದಿನ ಯಾಕೆ ಕೊಡ್ತಾರೆ?
ಅಷ್ಟೇ,
ಮತ್ ಮಜಾ ಏನ್ ಗೊತ್ತಾ, ಬಿಗ್ ಬಾಸ್ ಅನ್ನೋದು ಶೆಲ್ ಲೈಫ್ ಇದೆಯಲ್ಲ ತುಂಬಾ ಕಮ್ಮಿ,
ತುಂಬಾ ಕಮ್ಮಿ ಎಕ್ಸ್ಪೈರಿ ಡೇಟ್ ಇದೆ ಅದಕ್ಕೆ.
ಎಕ್ಸ್ಪೈರಿ ಡೇಟ್ ತುಂಬಾ worst expiry date actually.
ಇದೆ first Expiry date ಇದೆ ಅದಕ್ಕೆ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಸಿಂಪಲ್, ಬಿಗ್ ಬಾಸ್ ಹೋಗಿ ಹೊರಗಡೆ ಬಂದವ್ರು ಹಂಗೆ ಮಾಡೋರು ಅರ್ಥ ಮಾಡ್ಕೋಬೇಕಾದಷ್ಟೇ.
ಯಾಕಂತ
ಬಿಗ್ ಬಾಸ್ ಅಲ್ಲಿ ಬೀನ್ ಬ್ಯಾಗು ಫೇಮಸ್ ಆಗುತ್ತೆ,
Very good.
Bean bag famous ಆಗುತ್ತೆ ಅಲ್ಲಿ.
ಕಿವಿ ಮಾತು ಏನೂ ಇಲ್ಲ. ಯಾಕೆ ಗೊತ್ತಾ?
ಮಾಡ್ರಿ, ಮಾಡಬಾರ್ದೆಲ್ಲ ಮಾಡ್ಕೊಳ್ರಿ, ಹೋಗ್ರಿ ಬರ್ರಿ ಅನ್ಬೋದು.
ಯಾಕೆ ಗೊತ್ತಾ? ಬಿಗ್ ಬಾಸ್ ಅಲ್ಲಿ though we went inside, ನಾನಂತೂ though I am inside the channel, ಇವತ್ತಿಗೂ ಗೊತ್ತಿಲ್ಲ ಏನ್ ಕ್ರೈಟೀರಿಯಾ ಅಂತ.
ಆಯ್ತು, ಹೌದು,
ಫಸ್ಟ್ ಆಫ್ ಆಲ್ ನಾವ್ ಹೆಂಗ್ ಸೆಲೆಕ್ಟ್ ಆಗ್ತೀವಿ ಅನ್ನೋದು ಇವತ್ತಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಆಮೇಲೆ ಕೆಲವ್ರು ಹೇಳ್ತಾರೆ ದುಡ್ಡು ಕೊಟ್ಟು ಹೋಗ್ಬೋದಾ ಬ್ರೋ, ನನ್ಗೆ ನೀವು ನಂಬಲ್ಲ. ಫೋನ್ ಮಾಡ್ತಾರೆ ಮಗ, ನಿಂಗೂ ಮಾಡಿರ್ತಾರೆ, ಸರ್ 20 ಲಕ್ಷ ಸರ್,
ಮತ್ತೆ ನನಗೂ ಬರುತ್ತೆ, ಎಷ್ಟು ಖರ್ಚಾಗ್ಲಿ ಸರ್, ನನ್ನೊಂದು ಒಳಗೆ ಹಾಕ್ಸಿ ಸರ್ ಈ ಸಲ.
25 ಲಕ್ಷ ತನಕ ರೆಡಿ ಇದಾರೆ ಸರ್ ನಮ್ಮವರು, ಕಳ್ಸಿ ಸರ್.
ನಾವೇನ್ ಮಾಡ್ತೀವಿ ಗೊತ್ತಾ, ಅಂಥವ್ರನ್ನ ಫಸ್ಟ್ ಬ್ಲಾಕ್ ಮಾಡ್ತೀವಿ.
ಯಾಕೆ ಗೊತ್ತಾ, ಅದು ಹಂಗಾಗಲ್ಲ.
ಯಾಕಂದ್ರೆ ತಿಪ್ಪಲ್ಲಾಗ ಹೊಡೆದ್ರು ಅಲ್ಲ, ನಡೆಯಲ್ಲ.
ಅಲ್ಲಿ ದುಡ್ಡು ಕೊಟ್ಟು ಹೋಗಂಗಿದ್ರೆ ಏನ್ರಿ, ಎಷ್ಟು ಜನ ಹೋಗ್ತಾರೆ?
ಅವ್ರು ಸೆಲೆಕ್ಟ್ ಮಾಡಿದ್ಮೇಲೆ ಮನೆ ಒಳಗೆ ಕಳ್ಸಕ್ ಮುಂಚೆ, ಅಗ್ರಿಮೆಂಟ್ ಸೈನ್ ಮಾಡಕ್ ಮುಂಚೆ ನಿಮ್ ಜೊತೆ 4 ಅವರ್ ಇಂಟರ್ವ್ಯೂ ನಡೆಯುತ್ತೆ. 4 ಅವರ್ಸ್, 4 ದಿನ ಪಾರ್ಟ್ ಪಾರ್ಟ್ ಪಾರ್ಟು.
4 ಅವರ್ ಅಲ್ಲ, 4 ದಿನ ಬೇರೆ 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 ತರ
ಬಟ್ ನಿಮ್ಮನ್ನ ಅರ್ಥ ಮಾಡ್ಕೊಳಕ್ಕೆ, ನಿಮ್ ಒಂದ್ ಜಡ್ಜ್ಮೆಂಟ್ ಸಿಗಕ್ಕೇನೆ 4 ಅವರ್ ನಮ್ಮನ್ನ ಬರ್ತಾರೆ.
ಸೈಕಿಯಾಟ್ರಿಸ್ಟ್ ಎಲ್ಲ ಬಂದು ಕೂತಿರ್ತಾರೆ, ಅವ್ರು ಅದನ್ನೆಲ್ಲ ಮಾಡ್ತಾರೆ. ಮಜಾ ಏನ್ ಗೊತ್ತಾ, ಇಲ್ಲಿ ಯಾರೆಲ್ಲ ಅಂತಾರೆ ಗೊತ್ತಾ, 25 ಲಕ್ಷ ಕೊಡ್ತೀವಿ ಒಳಗ್ ಬಿಡ್ಸಿ ಅಂತ. ಒಳಗ್ ಹೋದ್ಮೇಲೆ 2 ದಿನಕ್ಕೆ 50 ಲಕ್ಷ ಕೊಡ್ತೀವಿ ಆಚೆ ಬಿಡಿ ಅಂತಾರೆ ಅವ್ರಿಗೆ.
ಹೌದು, ಹಂಗಿರುತ್ತದು.
ಯಾಕಂದ್ರೆ ಅಂಥ ಮನೆ ಅದು. ಬಟ್ ಏನಂದ್ರೆ ಟಿಪ್ಸ್ ಅನ್ನೋದು ಏನೂ ಇಲ್ಲ, ಹೆಂಗ್ ಬೇಕಾದ್ರೆ ಸೆಲೆಕ್ಟ್ ಆಗ್ಬೋದ್ರಿ. ಇವತ್ತಿಗೆ ಆಕ್ಚುಲಿ ಬೆನಿಫಿಟ್ಸ್ ಜಾಸ್ತಿ ಇದೆ ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡ್ಬೇಕಾ, ಇವತ್ತಿಗೆ ಆಕ್ಚುಲಿ ಬೆನಿಫಿಟ್ಸ್ ಜಾಸ್ತಿ ಇದೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ನಿಮಗೆ ನಿಮ್ಮ ಟ್ಯಾಲೆಂಟ್ನ ತೋರಿಸ್ಕೊಳ್ಳೋಕ್ಕೆ ತುಂಬಾ ಈಸಿಯಾದ ಮೀಡಿಯಮ್ ಅದು. ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇವತ್ತಿಗೆ ನಾನು ಇನ್ನೊಂದು ಮಟ್ಟಕ್ಕೆ ಹೇಳ್ಬೇಕು, ಸ್ನ್ಯಾಪ್ಚಾಟ್ ಆಗಿರ್ಬೋದು, ಎಲ್ಲಿ ಬೇಕಾದ್ರೆ ನಿಮ್ಮ ಟ್ಯಾಲೆಂಟನ್ನ ತೋರಿಸಿದ್ರೆ ನಿಜವಾಗ್ಲೂ ನಿಮ್ಮ ಟ್ಯಾಲೆಂಟು ಬಿಗ್ ಬಾಸ್ ಟೀಮ್ಗೆ ಇಷ್ಟ ಆಗಿದ್ರೆ ನೀವ್ ಎಂಥ ಮೂಲೆಯಿಂದ ಮಾಡಿರಿ ನಿಮ್ಮನ್ನ ಹುಡುಕಿ ಕರೆದೇ ಕರೀತಾರೆ.
100% ಬರ್ಬೋದು. ಅಲ್ಲ, ಈಗ ನಾವೇನ್ ಬೆಸ್ಟ್ ಎಕ್ಸಾಂಪಲ್ಸ್ ಬೇಜಾನ್ ಇದಾವೆ. ರೀಲ್ಸ್ ಮಾಡ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಬಂದು ಸಕ್ಸಸ್ ಆದವ್ರು ಬೇಜಾನ್ ಜನ ಇದ್ದಾರೆ, ಬೇಜಾನ್ ಜನ ಇದ್ದಾರೆ.
ಎಷ್ಟು ಜನ ಇದ್ದಾರೆ, ಬೇಜಾನ್ ಜನ ಇದ್ದಾರೆ. ಬಟ್ ಏನು ಗೊತ್ತಾ, ಬರೀ ಕಾಂಟ್ರವರ್ಸಿನೇ ಮಾಡಿ ಒಳಗೆ ಹೋಗ್ಬೇಕು ಅನ್ನೋರು ಅದು ಒಂದು ವಿಂಗ್ ಇರ್ಬೋದೇನೋ.
ಹೌದೌದೌದು,
ಇಲ್ಲ, ಸಕ್ಸಸ್ ನೀವು ಎಷ್ಟು ದಿನ ಕಾಂಟ್ರವರ್ಸಿ ಮಾಡಿದ್ದೀರ, ನೀವು ಒಳಗೆ ಹೋದ್ಮೇಲೆ ನೀವಂತರ ಅಲ್ಲಿ ಚಕ್ರವ್ಯೂಹ ಇದ್ದಂಗೆ, ಆಚೆ ಬರೋಕ್ಕಾಗಲ್ಲ, ಬೇದಿಸ್ಕೊಂಡಂತೂ ಬರೋ ಸೀನೇ ಇಲ್ಲ.
ಬಟ್ ಸಕ್ಸಸ್ ಸಿಗಲ್ಲ. ಹೌದು, ನಾನೇ 4ನೇ ದಿನ ಮೈಕ್ ಕಿತ್ತು ಎದ್ಬಿಟ್ಟಿದ್ದೆ, ಹೋಗ್ಬಿಡ್ತೀನಿ ನನ್ನ ಕೈಲಾಗಲ್ಲ ಅಂತ.
ನಾನು ಅಷ್ಟೇ, ಬಾಗಿಲು ತೆಗಿದ್ರೆ ಕಾಂಪೌಂಡರ್ ಅಲ್ಲ ಅಂತೆಲ್ಲ ಕೂತ್ಬಿಟ್ಟಿದ್ದೆ. ಸೊ ಟಿಪ್ಸ್ ಗಿಪ್ಸ್ ಎಲ್ಲ ಏನಿಲ್ಲ, ಸೆಲೆಕ್ಟ್ ಆದ್ರ ತುಂಬಾ ಒಳ್ಳೇದು.
ಹೋಗಿ ಹೋಗಿ
ಆಚೆ ಬಂದ್ಮೇಲೆ ನೀವು ನೀವಾಗಿರಿ, ಏನೋ ಒಂದು ಇದ್ರಾಗಿತ್ತು.
ಅಷ್ಟು.
ನಾನು ಆ್ಯಕ್ಚುಲಿ ಒಳಗೋಗೋಕೆ ಟಿಪ್ಸ್ ಕೊಡಲ್ಲ, ಆಚೆ ಬಂದ್ಮೇಲೆ ಬೇಕಾದ್ರೆ ಹೇಳ್ತೀನಿ. ಯಾಕಂದ್ರೆ ಇವತ್ತು ನಾವೆಲ್ಲ ಬಂದು 7 ವರ್ಷ ಆಗೋಯ್ತು ಬಿಗ್ ಬಾಸಿನ ಆಚೆ ಬಂದು. ಇವತ್ತಿಗೂ ನಮ್ಗೆ ಏನೋ ಒಂದು ಜನಮನ್ನಣೆ ಇದೆ, ಜನ ಏನೋ ಒಂದು ಚಾನಲ್ ಕರೆದು ಕೆಲಸ ಕೊಡ್ತಾರೆ, ನೀವೆಲ್ಲ ಇವತ್ತಿಗೂ ನಮ್ಮ ಇಂಟರ್ವ್ಯೂ ಮಾಡ್ತಾ ಇದೀರ ಅಂದ್ರೆ ನಾವು ಹೆಂಗಿದ್ವು ಹಂಗೆ ತಗ್ಗಿ ಬಗ್ಗೆ ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ, ಏನೋ ತಲೆ ಎತ್ಕೊಂಡು ಮೆರೆದಾಡ್ಬಿಟ್ಟಿಲ್ಲ. ಸೊ ಅದನ್ನೇ ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ತೆಲುಗುನಲ್ಲಿ ಆ ಥರ ಟ್ರೆಂಡ್ ಸ್ಟಾರ್ಟ್ ಆಯ್ತು. ನೀವ್ ಹೇಳ್ತಾ ಇದ್ದು ನಮ್ಮ ಇವರು ರೈತ, ಹಾ, ಈಸಿನೇ ಅದು.
ರೈತ.
ಹೌದು, ಅವನು ಕರ್ಕೊಳ್ಳಿ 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 ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಗಳನ್ನ ಬಿಡ್ತಾ ಇದ್ದ. ಅದು ಎಲ್ಲೋ ಒಂದ್ ಕಡೆ ಟೆಲಿವಿಷನ್ ಅಲ್ಲಿ ನೋಡಿ ಅವನು ಕರ್ಕೊಂಡು ಅವ್ನು ವಿನ್ ಕೂಡ ಆದ. ಹೌದು, ನಿಜ ಅದು. ಬಟ್ ಅವನು ವಿನ್ ಆದ ಅಂದಿದ್ದಕ್ಕೆ ಸುಮ್ಮನೆ ಅವ್ನು ವಿಡಿಯೋ ಮಾಡಿದ್ದಕ್ಕೆ ವಿನ್ ಆಗಿಲ್ಲ. ಅವನಲ್ಲಿ ಏನೋ ಒಂದು ಪೊಟೆನ್ಷಿಯಲ್ ಇತ್ತು. ಅವನ ಟಾಸ್ಕ್ಗಳು ನೋಡಿದ್ರೆ ನಾವೇ ಒಂಥರ ಹುಬ್ಬು ಮೇಲ್ ಮಾಡ್ಕೋಬೇಕು, ಅಷ್ಟು ಅದ್ಭುತವಾಗಿ ಟಾಸ್ಕ್ ಮಾಡ್ದ. ಸೇಮ್ ಅವನು ಇವನಂಗೆ ಇದ್ದ, ನರಪೇತ್ಲೆ ನಾರಾಯಣ, ಮೈಯಲ್ಲಿ 10 ಕೆಜಿ ಮಾಂಸ ಇಲ್ಲ.
ಅವನು ನರಪೇತ್ಲ ನಾರಾಯಣ ಇದ್ದ, ಇವ್ ನಂಗೆ ಅಂತ ಯಾಕ್ಬೇಕು? ನಿನ್ಗೆ ಯಾರು ರೂಪಕ ಕೇಳಿದ್ರಲ್ಲಿ?
ಎಕ್ಸಾಂಪಲ್ ಬೇಕಲ್ಲ, ಒಂದು ಎಕ್ಸಾಂಪಲ್ ಬೇಕು ತಾನೆ.
ಬೇಡ ಹಂಗೆ ಅವನು
ಇವನಿಗಿಂತ ಅವನಾದ್ರೂ ವಾಸಿ, ಇವನ್ಗಿಂತ ಒಂಚೂರು ಇದ್ದ. ನಾನು ಹೇಳ್ಬೇಕಾದ್ರೆ ಬಿಟ್ಬಿಡ್ಬೇಕು, ಇಲ್ಲ ಅಂದ್ರೆ ಇನ್ನೂ ಕೆಟ್ಟದಾಗಿ ಹೇಳ್ತೀನಿ.
ಹೌದಲ್ಲ, ನಾನು ಹೇಳ್ತೀನಿ ನೆಕ್ಸ್ಟ್. ಆಯ್ತು ಹೇಳಿ.
ಇವನ್ ಚೆನ್ನಾಗಿದ್ದಾನೆ, ಅವನಿಗಿಂತ ಇನ್ ಸ್ವಲ್ಪ ಚೆನ್ನಾಗಿದ್ದಾನೆ. ನಾನು ಹೇಳೋದು ಅವನಲ್ಲಿ ನಿಜವಾಗ್ಲೂ ಅಷ್ಟು ಟಫ್ ಇತ್ತು ಅವ್ನು ಟಾಸ್ಕ್ ಮಾಡಿರೋದಾಗ್ಲಿ. ಮತ್ತೆ Bigg Boss is a mind game brother.
End of the day ಮಗ ಏನೇ ಮಾಡಿರ್ಬೋದು ಒಳಗಡೆ, ಹೊರಗಡೆ ಬಂದ್ಮೇಲೆ ಅದನ್ನ ಸಸ್ಟೈನ್ ಮಾಡಕ್ ಅವ್ನ ಕೈಲಿ ಆಗ್ಲಿಲ್ಲ.
ಹಾ, ಆಗ್ಲಿಲ್ವಾ? ಎರಡನೇ ದಿನ ಅರೆಸ್ಟ್ ಆದ, ಎರಡನೇ ದಿನ
ಅರೆಸ್ಟ್ ಆದ. ಅರೆಸ್ಟ್ ಆದ. ಅದನ್ನೇ ಹೇಳಿದ್ದು ನಾವ್, ಅದನ್ನೇ ಹೇಳ್ತಾ ಇರೋದು. ಒಳಗೆ ಹೋಗೋದು ಸುಲಭ, ಅಲ್ಲಿ ಗೆಲ್ಲೋದು ಸುಲಭ, ಹೊರಗಡೆ ಬಂದು ಮ್ಯಾನೇಜ್ ಮಾಡೋದಿದೆಯಲ್ಲ, that's very difficult. Bigg Boss ಟೀಮ್ಗೆ ಏನ್ ಗೊತ್ತಾ, ಎಂಡ್ ಆಫ್ the day ಅಲ್ಲಿ ಮನೆ ಒಳಗಡೆ 15 ಜನ ಹೋಗ್ತಾರೆ ಅಂತಂದ್ರೆ ಆ 15 ಜನ ಬೇರೆ ಬೇರೆ ಕ್ಯಾರೆಕ್ಟರ್ಗಳು ಬೇಕು ಅವ್ರಿಗೆ, 15 ಬೇರೆ ಬೇರೆ ಎಮೋಜಿಗಳು ಬೇಕು ಅವ್ರಿಗೆ. ಒಬ್ಬೊಬ್ರು ಒಂದೊಂದು ಒಂದೊಂದು ಎಮೋಷನ್ಸ್ ಆಗಿರ್ಬೇಕಲ್ಲಿ, ಅಂಥವ್ರು ಬೇಕು. ಡ್ಯೂಪ್ಲಿಕೇಶನ್ಸ್ ಹಾಕಲ್ಲ. ಡ್ಯೂಪ್ಲಿಕೇಶನ್ ಹಾಕಿರೋ ಒಂದು ಸೀಸನ್ನು ಕಂಪ್ಯಾರಿಟಿವ್ಲಿ ಫೇಲ್ಯೂರ್ ಅಂತ ನಾವು ಮಾಡಿ ನಮಗೂ ಗೊತ್ತಿದೆ.
ವರ್ಕ್ ಆಗ್ಲಿಲ್ಲ.
ಸೊ ಅದಕ್ಕೋಸ್ಕರ ಡ್ಯೂಪ್ಲಿಕೇಶನ್ಸ್ ಅಲ್ಲಿ ವರ್ಕ್ ಆಗಲ್ಲ. ನಿಜವಾಗ್ಲೂ ನಿನ್ನಲ್ಲಿ ಟ್ಯಾಲೆಂಟ್ ಇತ್ತು, ನಿನ್ನ ಹತ್ರ ಕಂಟೆಂಟ್ ಇದೆ ಅಂತಂದ್ರೆ ನೀನು ಏನು ಮಾಡೋದೇ ಬೇಡ, ನೀನು ಟ್ಯಾಲೆಂಟ್ ತೋರಿಸಿದ್ರೆ ಸಾಕು, ನೀನು ಒಳಗಡೆ ಹೋಗ್ತೀಯ.
ಅಲ್ಲ, ನನ್ಗೆ ಹೇಳೋದೇನ್ ಗೊತ್ತಾ, ಬಿಗ್ ಬಾಸ್ಗೆ ಅದಕ್ಕೆ ಇದ್ರದೇ ಆದಂತ ಒಂದು ಫಾರ್ಮುಲಾ ಅಂತ ಇಲ್ಲ, ಕ್ರೈಟೀರಿಯಾ ಇಲ್ಲ, ಫಾರ್ಮುಲಾ ಇಲ್ಲ.
ಕ್ರೈಟೀರಿಯಾ ಇಲ್ಲ ಇಲ್ಲ ಇಲ್ಲ
ಒಳಗೋಗೋ ತನಕ ಅಷ್ಟೇ ನಿಮ್ಮವ, ಹೋದ್ಮೇಲೆ ಎಲ್ಲ ಬಿಗ್ ಬಾಸ್ದೇ ಅವ.
ಅವ ಹೌದು
ಅದ್ ಏನ್ ಬೇಕಾನ ಕೇಳ್ಬೋದು, ಹೆಂಗ್ ಬೇಕಾನ ಆಡಿಸ್ಬೋದು, ನಿಮ್ ಮನ್ಸಿನ ಜೊತೆ ಆಟ ಆಡ್ಬೋದು. ಸಸ್ಟೈನ್ ಆಗಿ ಆಚೆ ಬಂದ್ರ ಅದೊಂಥರ ಅಚೀವ್ಮೆಂಟೇ, ಪಕ್ಕಾ ಅಚೀವ್ಮೆಂಟ್.
ಅಷ್ಟು ಸುಮ್ಮನೆ ಅಲ್ಲಲ್ಲ. ಈಗ ಏನೇ ನಮ್ಮನ್ನು ತಗೊಳ್ಳಿ, ನಾವು ಬರ್ತೀವಿ ಸರ್. ನಾನು ಹೇಳೋದು ಒಂದ್ 150 ಜನ 200 ಜನ ಮಾಡ್ಬೋದು. ನಾನು ಹೇಳ್ತೀನಲ್ಲ, ಇವಾಗಿಂದ ಸ್ಟಾರ್ಟು ಬಿಗ್ ಬಾಸ್ ಸ್ಟಾರ್ಟ್ ಆಗೋ ತನಕ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಮಿನಿಮಮ್ ಒಂದು 10,000 ಜನ ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅನ್ನೋ ಅರ್ಜಲ್ಲಿದ್ದಾರೆ.
ಇನ್ನೂ ಜಾಸ್ತಿ.
ಅರ್ಜು ನಾನು ಹೇಳ್ತಾ ಇರೋದು ಬಂದ್ರೆ ಹೋಗೋಣ ಅಲ್ಲ, ನಾನು ಹೋಗ್ಬೇಕು, ಚಾನ್ಸ್ ಸಿಕ್ಕಿದ್ರೆ ನಾನು ಏನ್ ಬೇಕಾದ್ರೂ ಮಾಡಿ ಒಳಗಡೆ ಹೋಗ್ತೀನಿ ಅನ್ನೋರು ಒಂದು 10,000 ಜನ ಇರ್ಬೋದು.
ಬಟ್ ನಾ ಹೇಳೋದು ಹೆಂಗ್ ಗೊತ್ತಾ, 10,000 ಜನದಲ್ಲಿ ಕೇವಲ 18 ಜನಕ್ಕೆ ಮಾತ್ರ ಅವಕಾಶ, 3 ಅದು wild card entry.
15 + 3 wild Card
So ನಾ ಹೇಳೋದು, ನೀವು ಹೋಗಿ ಮೊದಲನೇ ವಾರನೇ ಎಲಿಮಿನೇಟ್ ಆಗಿ ಬಂದ್ರೂ ಪರವಾಗಿಲ್ಲ, ನಿಮ್ಮ ಹೆಸರು ಗೂಗಲ್ ಅಲ್ಲೆಲ್ಲ ಲಿಸ್ಟ್ ಆಗಿರುತ್ತೆ.
ಆಗಿರುತ್ತೆ.
ಸೊ ಒಳಗೆ ಹೋಗೋದು ತುಂಬಾನೇ ಲಕ್ಕಿ, ನೀವು ಸಿಕ್ಕಾಪಟ್ಟೆ ಲಕ್ಕಿ ಆಗಿರ್ಬೇಕು ಒಳಗೆ ಹೋದಾಗ.
10 ಸೀಸನ್ ಅಲ್ಲಿ ಹೆಚ್ಚಂದ್ರೆ ಮನೆಯೊಳಗೆ 250 ಜನ ಹೋಗಿ ಬಂದಿರ್ಬೋದು ಅಷ್ಟೇ
ಇಷ್ಟು 10 ಸೀಸನ್ ಅಲ್ಲಿ ಬರೀ ಇನ್ನು 10 ವರ್ಷಕ್ಕೆ ಬರೀ 250 ಜನ ಅಷ್ಟೇ ಒಳಗೆ ಹೋಗಕ್ಕಾಗಿರೋದು.
10 ವರ್ಷಕ್ಕೆ.
ಸೊ ನಾನು ಹೇಳೋದು, ಈ ಸಲ ಯಾರ್ಯಾರು ಒಳಗೆ ಹೋಗ್ತಾ ಇದ್ರೋ ಎಲ್ಲರಿಗೂ wish you all the best and congratulations. But ದಯವಿಟ್ಟು ನೀವು ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ಈ ಇಂಟರ್ವ್ಯೂನ ನೋಡಿದ್ರೆ ನಿಮ್ಮ ಲೈಫಲ್ಲಿ ಇದು ಯೂಸ್ ಆಗ್ಲಿ. ಆಚೆ ಬಂದ್ಮೇಲೂ ಅಷ್ಟೇ ತಗ್ಗಿ ಬಗ್ಗಿ ಇರಿ, ನೀವು ಇನ್ನು 10 ವರ್ಷ ಬದುಕ್ಬೋದು. ಅದೇ ನೀವು ಗಂಚಲಿ ಮಾಡ್ಕೊಂಡು ನಂದೇ ಓ ಒಂದು ಓಡಾಡಿದ್ರೆ ನೆಕ್ಸ್ಟ್ ಸೀಸನ್ ಬರೋ ಹೊತ್ತಿಗೆ ನಿಮ್ಗೆ ಚಾಪೆ ಸುತ್ತ ಆಚೆ ಹಾಕಿರ್ತಾರೆ. ಈ ಸಲ ಬಿಗ್ ಬಾಸ್ ನಾನು ಕೇಳ್ಕೊಳ್ಳೋದು ಏನ್ ಗೊತ್ತಾ, ಸ್ವಲ್ಪ ಕೆಪಾಸಿಟಿ ಕೇಪಬಿಲಿಟಿ ಇರೋರು ಹೋಗ್ಲಿ ಅಂತ ಕೇಳ್ಕೊತೀನಿ.
ಅದಕ್ಕೆ ಹೌದು,
ಅಂಡ್ ಯಾರನ್ನ ಒಬ್ರು ಎಕ್ಸ್ಟ್ರಾಡಿನರಿ ತಲೆ ಇರೋರು ಹೋಗ್ಲಿ, ಅಂದ್ರೆ ಒಳ್ಳೆ ತಲೆ ಅಂತಲ್ಲ.
ಹೋಗಿ. ಅಂದ್ರೆ ಸೀಸನ್ 4 ಅಲ್ಲಿ ನಾನ್ ಬಿಟ್ರೆ ಮತ್ತೆ ಯಾರು ಬರ್ಲಿಲ್ಲ. ಸೊ ಹಂಗಾಗಿ ಬರ್ಲಿ ಆ ತರದವ್ರು ಯಾರಾದ್ರು ಅಂತ
ಸೀಸನ್ 4 ಅಂದ್ರೆ ಜನನ ಕೆಳಗೆ ಕಮೆಂಟ್ ಹಾಕ್ತಾರೆ, ಯಾರ್ದ ಎಕ್ಸ್ಟ್ರಾಡಿನರಿ ತಲೆ ಅಂತ ಹಾಕ್ತಾರೆ, ಅವರೇ ಹಾಕ್ತಾರೆ.
ಆಗ್ತಾರೆ.